ನನ್ನ ನಮಸ್ಕಾರಗಳು. ನನ್ನ ಹೆಸರು ಸಕ್ಷಮಿ. ನನ್ನ ತಂದೆ ಹೆಸರು ಭರತ್ ಕುಮಾರ್ ಎಂ. ನನ್ನ ತಾಯಿ ಹೆಸರು ಶಾಲಿನಿ. ನಾನು ಈಗ ಸೂರ್ಯ ಸ್ತೋತ್ರವನ್ನು ಹೇಳುತ್ತೀನಿ. ಜಪಾಕುಸುಮ ಸಂಕಾಶಂ ಕಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವ ಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಧನ್ಯವಾದಗಳು.
ಜಪಾ ಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಈ ಮಂತ್ರವು ಸರ್ವಶಕ್ತನಾದ ಸೂರ್ಯದೇವರಿಗೆ ನಮ್ಮ ಕೃತಜ್ಞತೆಯನ್ನು ಅರ್ಪಿಸುವ ಮಂತ್ರವಾಗಿದೆ. ಈ ಮಂತ್ರಪಠನದಿಂದ ನಮ್ಮಲ್ಲಿ ಸ್ಫೂರ್ತಿ ಹಾಗೂ ಮನಃಶಾಂತಿ ಹೆಚ್ಚಾಗುತ್ತದೆ. ಈ ಮಂತ್ರದ ಅರ್ಥವನ್ನು ನೋಡುವುದಾದರೆ, ಕೆಂಪು ದಾಸವಾಳದಂತೆ ತೇಜಸ್ಸಿನಿಂದ ಕೂಡಿದ ತೇಜೋಮಯನೇ, ಕಾಶ್ಯಪ ಋಷಿಯ ಮಗನಾದ ಸೂರ್ಯದೇವನೇ, ನಿನ್ನ ಅತ್ಯಂತ ಪ್ರಕಾಶಮಯವಾದ ಬೆಳಕಿನಲ್ಲಿ ನಮ್ಮ ಅಜ್ಞಾನದ ಅಂಧಕಾರವನ್ನು ನಿವಾರಿಸಿ ಸರ್ವ ಪಾಪವನ್ನು ನಾಶ ಮಾಡುವ ಸೂರ್ಯನಾರಾಯಣ, ನಿನಗೆ ನಾನು ಶ್ರದ್ಧಾಪೂರ್ವಕವಾಗಿ ವಿನಮ್ರನಾಗಿ ನಮಸ್ಕರಿಸುತ್ತೇನೆ.